ಜೈ ಬೋಲೋ ಕಾಂಗ್ರೆಸ್ ಪಕ್ಷಕ್ಕೆ.
ಅದೇ ಮದೇ ಒಬ್ರು ಅಂತ ಇದನ್ನು.
ಉಣ್ಣೆ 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 ಉಣ್ಣೆ. ಜೈ ಬೋಲೋ ಕಾಂಗ್ರೆಸ್ ಪಕ್ಷಕ್ಕೆ. Thank you. Block Congress ಅಧ್ಯಕ್ಷ ನೀಲಕಂಠೇಗೌಡರಿಗೆ, ಕೊತ್ತೂರು ಮಂಜುನಾಥ್ಗೆ, ರಾಜೇಂದ್ರ ಗೌಡ್ರಿಗೆ, ನಮ್ಮ ಆಜ್ಞಾನನಿಗೆ, ನಮ್ಮ ರಾಮಲಿಂಗಾರೆಡ್ಡಿಗೆ. ಇದು పేరు చెప్పకపోతే వద్దు. ಆತ್ಮೀಯ ಬಂಧುಗಳೇ, ಈಗಾಗಲೇ ಬಹಳಷ್ಟು ಚೆನ್ನಾಗಿ ವಿವರ ಕೊಟ್ಟಿದ್ದಾರೆ. ಏನು ಹೋಬಳಿ ಮಟ್ಟದಲ್ಲಿ ಇವತ್ತೊಂದು ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಹೇಳ್ತೇನೆ, ಬಹಳ ಯಶಸ್ವಿ ಆಗ್ತದೆ ಅಂತ ಈ ಮೂಲಕ ನಾನು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಯಾಕೆಂತಂದ್ರೆ ಕೊತ್ತೂರು ಮಂಜು ಅಂತ ಅಂತ ಇದ್ರು ಮೊದಲಿಂದ, ಇವಾಗ ಬೆರ್ತಿಲ್ಲ, ಈಗ ಎಲ್ಲಾ ಮೀಟಿಂಗ್ಗಳಿಗೂ ಬೆರೀತಾರೆ. ಅದೊಂದು ಬಹಳ ವಿಶೇಷವಾದ ಒಂದು ಇದು. ಏನು ಕೆಲವರು ಅಂದ್ರೆ ಅಂತ ಇದ್ದಾರೆ, ನಮ್ಮ ನೀಲಕಂಠೇಗೌಡರು ಹೇಳ್ತಾ ಇದ್ರು, ನೀವು ರಾಮದಾನಿಗೆ ಬಹಳ ಹಿಂದೆ ಹೋಗ್ತಾ ಇದೆಯಪ್ಪ, ನೀನ್ ಬಂದ್ಬಿಟ್ಟೆ ಸರಿ ಹೋಗ್ತದೆ, ಸರಿ ಹೋಗ್ತದೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಇವತ್ತು ದಿವಸ ಅವರು ಏನು ಇವತ್ತು ದಿವಸ ಕಾರ್ಯಕ್ರಮಗಳಿಗೆ ಪ್ರತಿಯೊಂದು ಇದಕ್ಕೂ ಭಾಗವಹಿಸ್ತಾರೆ, ಇನ್ನು ಅತಿ ಹೆಚ್ಚಿನ ಏನೋ ಚುರುಕು ಚುರುಕು ಮುಟ್ಟುತ್ತೆ, ಪ್ರತಿಯೊಬ್ಬರಿಗೂ ಹುಮ್ಮಸ್ಸು ಬರುತ್ತೆ. ಯಾಕೆಂತಂದ್ರೆ ಕೊತ್ತೂರು ಮಂಜು ಕೋಲಾರ ಕೋಲಾರ ಅಂತ ಇದ್ರು. ಸತತವಾಗಿ ನಿರಂತರವಾಗಿ ಈ ಒಂದು ದಿವಸ ಈ ಮೀಟಿಂಗ್ ಭಾಗಿಯಾಗ್ಬಿಟ್ರೆ ಅತಿ ಹೆಚ್ಚಿನ ಯಶಸ್ವಿ ಆಗ್ತದೆ ಅಂತ ನನಗೆ ಅನಿಸ್ತದೆ. ಅದೇ ರೀತಿ ತಮಗೂ ಅನಿಸ್ತದೆ. ಯಾಕೆಂತಂದ್ರೆ ಈಗ ಅಯ್ಯಪ್ಪನ ಅಷ್ಟು ಮಾತ್ರ ಭಾಗಿಯಾಗ್ಬಿಟ್ರೆ ಸಾಕು. ಬೇಸ್ ಆಫ್ the point, ಈ ಒಂದು ಬೇಸ್ ಆಫ್ ಅಲ್ಲಿ ಅವ್ರು ಏನಾದ್ರೂ ಯಶಸ್ವಿ ಕಂಡ್ರೆ ಏನು ಮೀಟಿಂಗ್ ಇದ್ದಾವೋ. ಲಾಸ್ಟ್ ಅಲ್ಲಿ ಒಂದು ಮಾತಾಡ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏಪ್ರಿಲ್ 14 ದಿವಸ ನಾವು ಹೇಳ್ತಾ ಇದ್ರು, ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಅದು ಅವರು ಇವರು ಅಂತ ಏನು ಭೇದ ಭಾವ ಇಲ್ಲ. ದಯವಿಟ್ಟು ಹೇಳ್ತೇನೆ, ಆವತ್ತು ದಿವಸ ಕಸಬ ಆಗಿರ್ಬೋದು, ಟೌನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇಡೀ ತಾಲೂಕೆಲ್ಲ ಒಗ್ಗಟ್ಟಾಗಿ ಅವತ್ತು ದಿವಸ ನಾವು ಮನಸ್ಸು ಮಾಡ ಜನನ ಕರೆಸಬೇಕು ಅಂತಲೂ ಯೋಚನೆ ಮಾಡಿದ್ದೀವಿ. ಅದು ತಮ್ಮ ಗಮನಕ್ಕೂ ತರ್ತಾ ಇದ್ದೀವಿ. ಹಾಗಾಗಿ ಆವತ್ತಿನ ಒಂದು ಏಪ್ರಿಲ್ 14 ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಏನಿದೆಯೋ ಅದು ಯಶಸ್ವಿಯಾಗಿ ಮಾಡಬೇಕು ಅಂತ ಎರಡು ಮಾತುಗಳ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.